Hi ಎಲ್ಲ ಫ್ರೆಂಡ್ಸ್, ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀವಿ. ಸೊ ಹೊರಗಡೆ ಕುತ್ಕೊಂಡು ಶುರು ಮಾಡ್ತಾ ಇದ್ದೀನಿ. ಒಳಗಡೆ ಕತ್ಲು, ಬೆಳಕಿಲ್ಲ.
ಕತ್ತು ಕತ್ತು ಹಾ ಐ ಅಪ್ಪ ನನ್ನ
ಕತ್ಲಾ? ಹಾಯ್ ಮಾಡಿ ಎಲ್ಲರಿಗೂ. ಎಲ್ಲರೂ ಲೈಕ್ ಮಾಡಿ,
ಲೇಖಮಲಿ ನನ್ನ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ.
ನನ್ನ
ಹಾಂ ಸರಿ, ಇವನು ತೋರಿಸ್ಬೇಕಂತೆ, ಬನ್ನಿ ತೋರ್ಸೋಣ. ಮಾತಾಡು, ನೀನು ಮಾತಾಡಬೇಕು. ಹಾಯ್ ಹಾಯ್ ಎಲ್ಲರೂ ಹೇಗಿದ್ದೀರಾ?
ಏನು ಹಾಯ್ ಎಲ್ಲರೂ ಹೇಗಿದ್ದಲ್ಲ?
ಊಟ ಆಯ್ತಾ?
ಊಟ ಆಯ್ತಾ?
ಎಲ್ಲರೂ ಲೈಕ್ ಮಾಡಿ,
ಎಲ್ಲರೂ ಲೈಕ್ ಮಾಡಿ,
ಹ್ಞೂ ಜಾಸ್ತಿ
ಕಮತಿ ಮಾಡಿ,
ಕಮೆಂಟು ಮಾಡಿನಾ, ಜಾಸ್ತಿ
ರಾಜಿ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. ಫ್ಲೈಯಿಂಗ್ ಕಿಸ್ ಕೊಡಿ ಇಲ್ಲಿಂದಲೇ, ಹಂಗಲ್ಲ ಕೈಯಿಂದ. ಹ್ಞೂ ಓಕೆ ಗೈಸ್, ನಮ್ಮ ದಿವ ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದಾನೆ, ನೀವೆಲ್ಲ ಜಾಸ್ತಿ ಸಪೋರ್ಟ್ ಮಾಡಿ, ಓಕೆನಾ? ಬಾ ಖುಷಿ, ಒಳಗಡೆ ಹೋಗೋಣ. ಈ ಮಕ್ಕಳು ಮನೇಲಿದ್ರೆ ಗೈಸ್ ಎಷ್ಟು ಕೆಲಸ ಕೊಡ್ತಾರೆ ಅಂದರೆ ನೋಡಿ, ಮ್ಯಾಟ್ ಹೆಂಗಿತ್ತು ಹಂಗಿಲ್ಲ, ಲೋಟ ಎಲ್ಲಿ ಬಿದ್ದೈತೆ ನೋಡಿ. ಸೊ ಅನ್ನ ತಿಂದಿದ್ದಾರೆ ಇವಾಗ ಜಸ್ಟು, ನಾವೇನು ತಿನ್ಸಕ್ಕೆ ಹೋಗಲ್ಲ ಅವ್ರಿಗೆ, ಅವರೇ ಅನ್ನ ತಿಂದರೆ ಈ ಥರ ಮಾಡ್ತಾರೆ ಹಿಂಗೆ. ಅದು ಅವರು ತಿನ್ನಿಸ್ಕೊಳ್ಳೋದು ಇಲ್ಲ, ಕೊಡು ಕೊಡು ತಿಂತೀನಿ ಅಂತಾರೆ.
ತಿನ್ಸಕ್ಕೂ ಬಿಡಲ್ಲ ರೀ.
ನಮ್ಮ ನವಿಯವ್ರು ಇಲ್ಲಿ ಏನೋ ಅನ್ನ ಕಲಿಸ್ತಾ ಇದ್ದಾರೆ. ಏನು ಅನ್ನ ರೀ ಇದು?
ಹಂಗೆ ಬತ್ತ ಅನ್ನ.
ವಾಂಗಿಬಾತ್ ಗೊಜ್ಜ. ಹ್ಞೂ ಸುಮ್ಮನೆ ಕಿತ್ತಾಡ್ಬೇಡಿ. ಏನು ಎಣ್ಣೆ ತಿಕ್ಕೊಂಡಿದ್ದೀರಾ? ಏನು ಎಣ್ಣೆ?
ಕೊಬ್ರಿ.
ಕೊಬ್ಬರಿ ಎಣ್ಣೆನಾ?
ಕುಪ್ಪೆ ಅನ್ನ
ನೋಡಿ, ಈ ಬ್ಯಾಗ್ನ ಕಿತ್ಕೊಂಬಂದು ಇಲ್ಲಿ ಬೆಸ್ಸಾಕಿದ್ದಾನೆ. ಖುಷಿದು ಯಪ್ಪ ಎಷ್ಟು ಹಿಂಸೆ ಕೊಡ್ತಾನೆ ಅವ್ರ ಅಮ್ಮಂಗೆ ಅಂತೀರಾ. ಅವ್ರ ಅಪ್ಪ ಇದ್ರೆ ಒಂಚೂರು ಸೈಲೆಂಟ್ ಆಗಿರ್ತಾನೆ. ಬಾ ಡ್ಯೂಟಿಗೆ ಹೋಗೋಣ ಅಂತ ಕರೀತಾರೆ ಗೈಸ್, ಬಾ ಹೋಗೋಣ ಅಂತ. ಹೋಗೋಣ ಬೇಡ, ಮನೇಲಿ ಇರೋದು ನಾನು.
ಹನ್ನೊಂದು ಗಂಟೆಗೆ ಅಪ್ಪ ಬೇಕು ಅಂತ.
ಹಾ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡ್ತಾರೆ ಗೈಸ್, ಅಪ್ಪ ಬೇಕು ಅಂತ. ನಾನು ಡ್ಯೂಟಿ ಮಾಡ್ತಾ ಇರ್ತೀನಿ, ಇವ್ರು ನಿದ್ದೆ ಹೊಡೆಯಲ್ಲ ಇವರು. ಅಪ್ಪ ಬೇಕು.
ನಾನು ಅಮ್ಮ ನನಗೆ
ಫೋನ್ ನೋಡ್ತೀಯ ಹನ್ನೊಂದು ಗಂಟೆಲಿ?
ವಿಡಿಯೋ ಎಡಿಟ್ ಮಾಡ್ತಿದ್ಯಾ ಮತ್ತು ನಾನು
ತಪ್ಪು ತಾನೇ ಇದು. ನೋಡಿ ಎಷ್ಟೋ ತನಕ ನೋಡ್ತಿದ್ರಿ ಫೋನ?
ವಿಡಿಯೋ ಎಡಿಟ್ ಮಾಡ್ತಿದ್ದೆ.
ಹತ್ತು ತಕಲಿ
ಸರಿಯಾಗಿ ಹೇಳಕ್ ಗೊತ್ತಿಲ್ಲ ಗೈಸ್, ಒಂದ್ ಗಂಟೆ ಎರಡು ಗಂಟೆ ತನಕ ನೋಡಿದ್ದಾರೆ ಅನ್ಸುತ್ತೆ.
ಆ
ಸೊ ನೋಡಿ, ವಾಂಗಿ ಬಚ್ಚತೆಗೆ ಮೊಟ್ಟೆ ತಿನ್ನೋಣ ಬನ್ನಿ ಕೈ ತಗೊಂಡು.
ಕೇಕು
ನೋಡಿ ಗೈಸ್, ಮೊಟ್ಟೆ ಕೊಟ್ಟಿರೋದಕ್ಕೆ ಎರಡು ಹೆಂಗ್ ಬರ್ತಾ ಇದ್ದಾವೆ ನನಗೆ ಅಲ್ಲಿ, ನಿಮಗೆ ಅಲ್ಲಿ ಸಪ್ರೇಟ್ ಹಾಕೊಡ್ತಾ ಇದ್ದಾಳೆ ಹೋಗ್ರಪ್ಪ. ಸೊ ಇದನ್ನ ಬೆಳಗ್ಗೆನೆ ಮಾಡಿರ್ತಾಳೆ ಗೈಸ್ ಮೊಟ್ಟೆನ, ಬಟ್ ಅವ್ರಿಗೆ ಹಾಕೊಡಲ್ಲ ಅವಾಗ. ನೋಡಿ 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 ನೋಡಿ, ಅಲ್ಲಿ ಎರಡು ಕೊಟ್ಟಿದ್ದಾಳೆ, ಆದ್ರೂ ಕಿತ್ತಾಡ್ತಾ ಇದ್ದಾರೆ. ಯಾಕ್ರ ಕಿತ್ತಾಡ್ತಾ ಇದ್ದೀರಾ? ಹಾ ಬೆಳಗ್ಗೆನೆ ಕೊಟ್ಬಿಟ್ರೆ ಗೈಸ್, ಇವಾಗ ನಾವು ತಿನ್ಬೇಕಾದ್ರೆ ನಮ್ಮ ಜೊತೆಗೆ ಬರ್ತಾರೆ, ನಮಗೆ ತಿನ್ನಕ್ಕೆ ಕೊಡಲ್ಲ ಅವರು. ಅದಕ್ಕೋಸ್ಕರ ನಮ್ಮ ನವಿ ಗುಡ್ ಐಡಿಯಾ, ಅವರು ಅನ್ನ ತಿಂದಾಗ ತಕ್ಕ ಮೊಟ್ಟೆ ಕೊಡಲ್ಲ, ಅನ್ನ ತಿಂದಾದ್ಮೇಲೆ ನಮ್ಮ ಜೊತೆಗೆ ಕೂತ್ಕೊಂಡು ಮೊಟ್ಟೆ ತಿನ್ನಲಿ ಅಂತ ಕೊಟ್ಟಿರ್ತಾರೆ. ಅದು ಇನ್ನು ನೋಡಿ, ಒಂದು ಹತ್ತು ಸೆಕೆಂಡಲ್ಲಿ ಗುಳುಮ್ ಸಹ ಮಾಡುತ್ತದು ಖುಷಿ.
ಖುಷಿ. ಹ್ಮ್ ಹೇಗೈತೆ ಹೇಳ್ರಿ ಗೊಜ್ಜು?
ಆಮೇಲೆ ಬರ್ತತಿ ಈಗ ಅಣ್ಣನ ತಗೆ. ಹ್ಞೂ ಎಮ್ಮಿ ಎಮ್ಮಿ
ನಿಜನಾ?
ಅಂಗಡಿ ಪ್ಯಾಕೆಟ್ ಅಲ್ವಾ, ಸೂಪರ್ ಆಗೈತೆ.
ಊರಲ್ಲಿ ಮಾಡಿತ್ತಲ್ಲ ನಿಮ್ಮ ಅಜ್ಜಿನ ಅಂಗಡಿ ಪ್ಯಾಕೆಟ, ಮನೇಲಿ ಮಾಡಿದ್ದ?
ಬಂಡಲ ಆಯ್ತಪ್ಪ, ಬಂಡಲ ಆಯ್ತಪ್ಪ,
ಗೊತ್ತಿಲ್ಲ.
ತಿನ್ನೋ ಬೇಗ, ಜಲ್ದಿ ತಿನ್ನೋ ದಿವ.
ಖಾರ ಐತಿ ಏನು ಕಡಿಮೆ ಕಲ್ಸ್ಬೇಕಾ?
ಹೂ ಖಾರ ಗುರು,
ಬಂಡಲನೇ ಸಿಗ್ತದಪ್ಪ ನಂಗೆ.
ಹೆವಿ ಖಾರ.
ಅಯ್ಯೋ, ಹಂಗಾರೆ ಖಾರ ಜಾಸ್ತಿ ಕಲ್ಸ್.
ನಮ್ಮ ನವಿ ಗೈಸ್ ನಿನ್ನೆಯಿಂದ ತಲೆ ಸುತ್ತು ತಲೆ ಸುತ್ತು ಅಂತ ಹೇಳ್ತಿದ್ದಾಳೆ. ಖಾರ ಇಷ್ಟೊಂದು ಖಾರ ತಿಂದರೆ ತಲೆ ಸುತ್ತು ಬರುತ್ತೆ, ಬಿ ಪಿನೂ ಬರುತ್ತೆ ಬೇಗ. ಹ್ಞೂ ತಿನ್ನು, ಗುಡ್. ನೋಡಿ ಅವಳು ತಿನ್ಬೇಕಾದ್ರೆ ಅವಳ ರಿಯಾಕ್ಷನ್ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್ ತಿಂತಾ ಇದ್ದಾಳೆ ಇವಾಗ. ಭಯಂಕರವಾಗಿ ಖಾರ ಆಗೈತೆ ಅಲ್ವೇ ನಮ್ಮ ಮಗನೇ?
ಚೆನ್ನಾಗಿದೆ ನೀನು ಇವಾಗ ಬ್ರಷ್ ಮಾಡಿ ಬಂದಿದ್ದೀರಲ್ಲ,
ಬಂಡಲ
ಹೌದಾ?
ಅದಕ್ಕೆ ಅದು ಪೇಸ್ಟು ಎಲ್ಲ ಖಾರ ಖಾರ
ಖಾರನೇ ಇಲ್ವ ಹಂಗಾರೆ?
ಐತೆ, ಸ್ವಲ್ಪ ಐತೆ.
ಆಯ್ತು ಆಯ್ತು.
ದಿವಾ ಅನ್ನ ಖಾರ ಇರ್ಲೇನೋ ಹಂಗೆ ತಿಂದ್ರಲ್ಲ, ಅವ್ರಿಗೆ ಸ್ವಲ್ಪ ಕಲಸಿದ್ದೆ ಅನ್ಸುತ್ತೆ.
ನಾನು ಎದಿದೆ ಚೂರು.
ಯಪ್ಪ ತಿಂತ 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 ಹೊಡಿತಾ ಗೊತ್ತೈತೆ ಖಾರ.
ನೆನ್ನೆ ಗೊಜ್ಜಿಂದ ಏನ್ ಖಾರ ಇಲ್ಲ.
ಹ್ಞೂ ಸರಿ ಓಕೆ, ಅಷ್ಟು ತಿಂದ್ಬಿಡ್ತೀವಿ. ನೋಡಿ ಗೈಸ್ ತಿಂಡಿ ಎಲ್ಲ ತಿಂದಾಯ್ತು, ರೂಮ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಒಂದು ಬೆಕ್ಕು ಇವಾಗ ತಾನೇ ಈ ಥರ ಇರ್ಲಿಲ್ವಾ?
ಇವಾಗ ತಾನೇ ಇರ್ಲಿಲ್ಲ ಈ ತರ.
ಇಲ್ಲೊಂದು ಬೆಕ್ಕು ಸೇರ್ಕೊಂಡಿದೆ ನೋಡು, ಎಲ್ಲ ಕಿತ್ತಾಕೈತೆ. ನಾನು ಯಾಕಿದ್ದೀನಿ ಬಟ್ಟೆ ಒಗ್ದು ಹಾಕಿದ್ಯಲ್ವಾ, ಕಿತ್ತರೋ ಹಾಕಿದ್ದೀನಿ ಅಂತ ಕಿತ್ತಾರೋಗಿದೆ. ಇದೊಂದು ಬೆಕ್ಕು ಬಂತು ಇವಾಗ.
ದಿವಿ ದಿವಿ ಬೆಡ್ಶೀಟ್ ಹೆಂಗ್ ಬಿಡ್ಸ್ ಮಡಗಿರೋದು? ಅವ್ನ್ ತಪ್ಪು ಮಾಡ್ತಾ ಅಂದ್ರೆ ನೀನು ತಪ್ಪು ಮಾಡ್ಬೇಡ. ಒಳ್ಳೆ ಬುದ್ಧಿ ಕಲೀರಿ. ಯಾರ ಮಕ್ಳು ಈ ತರ ಇರಲ್ಲ ಅನ್ಸುತ್ತೆ ನನ್ ಪ್ರಕಾರ.
ಪಾಪ ಖುಷಿಗಿನ್ನ
ಎಷ್ಟೋ ಮಕ್ಳು ನೋಡ್ತೀನಿ, ಎಷ್ಟು ಕ್ಲೀನ್ ಆಗಿರ್ತಾರೆ ಗೊತ್ತಾ, ಎಷ್ಟು ಕ್ಲೀನ್ನೆಸ್ ಆಗಿರ್ತಾರೆ. ನಾವು ಎಷ್ಟು ಅಪ್ಪ ಅಮ್ಮ ಎಷ್ಟು ಕ್ಲೀನ್ ಆಗಿರ್ತೀವಿ ನಾವು.
ಖುಷಿಗಿನ್ನ ಒದೆ ಬಿದ್ದಿಲ್ಲ.
ಅದ್ ನೋಡಾರ ಕಲೀರಿ.
ಕೊಡವ ಇಲ್ಲಿ, ಕೋಲ್ ಕೊಡವ ಇಲ್ಲಿ, ಕೋಲ್ ಕೊಡವ ಇಲ್ಲಿ,
ಹೇಳ್ಕೊಡೋದು ಕಲಿಯಕ್ ಆಗಲ್ಲ ಅನ್ನೋ ಗೊತ್ತು.
ಕೊಡವ, ಹೊಡಿಯಲ್ಲ ಕೊಡವ.
ತುಂಬಾ ಜನ ಮಕ್ಳು ನೋಡಿದೀನಿ, ನಿನ್ ಮಕ್ಳಂಗೆ ಯಾರುನು ಹಿಂಗ ಆಡಲ್ಲ ಅನ್ಸುತ್ತೆ.
ಯಾರ ಮಕ್ಕಳು? ನಿನ್ ಮಕ್ಳಲ್ವಾ? ನಿನ್ ಬುದ್ಧಿನೇ ಕಲ್ತಿರೋದು, ನನ್ ಬುದ್ಧಿ ಅಲ್ಲಪ್ಪ ಯಾವ್ದು.
ನಾನ್ ಕಿತ್ತ ಅನ್ಕೋತೀನ ಮರೆ ತುಂಬಾ.
ನಾನ್ ಸೈಲೆಂಟ್, ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ದೇನೆ, ಯಾರಿಗ್ ಗೊತ್ತು.
ಯಪ್ಪ ಹೋಗ್ಬೋದಕ್ಕೆ
ಇವಾಗ ಒಂದು ಹೊಡಿಲ್ಲ, ಏನ್ ಮಾಡ್ಲಿ ಹೇಳು? ನೋಡಿ ನೋಡಿ, ಹೊಡಿಲ್ಲ ಅಂದ ತಕ್ಷಣ ಹೆಂಗ್ ನೋಡ್ತಾ ಇದ್ದಾನೆ. ಅದೇ ಬೇಕಾ ಖುಷಿ? ಹಾ,
ಸುಸ್ತಾಯ್ತು ನಂಗಂತೂ. ಹಾವು ಅಂತೆ ನೋಡು, ನಂದಿನಿ ಧಾರಾವಾಹಿ ಹಾವು ನೋಡು
ಆ ಸೌಂಡ್ ಕೇಳಿಸ್ಕೊಂಡು ಬಾ ಖುಷಿ, ಆಚೆ ಕಡೆ ಹಾವು ನೋಡಮ್ ಬಾ.
ಹೆಂಗ್ ಗೊತ್ತಾಗುತ್ತೆ ನೋಡು.
ಅಮ್ಮ ಕ್ಲೀನ್ ಮಾಡ್ಕೊಳ್ಳಿ, ಜೋಡ್ಸ್ಕೊಳ್ಳಿ. ನೀನು ಜೋಡ್ಸಲ್ಲ, ಅಲ್ಲೇ ಸುಮ್ಮನೆ ಇಟ್ಟಿರ್ತೀಯ ಅಂತ ಒಂದ್ ಕಿತ್ತಾಂಡಿರೋದು.
ಏನಿಲ್ಲ ಮುದ್ದು, ನನ್ ಇಷ್ಟು ಇದ್ ಹೋಗ್ತಾನೆ ತಂದ್ ನೆನ್ನೆ ರಾತ್ರಿ ತಂದು ಹಾಕಿರೋ ಬಟ್ಟೆಗಳು.
ಅದೇ ರಾತ್ರಿ ಜೋಡ್ಸಲ್ಲ. ಕತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಗೆ ಕಮೆಂಟ್ಗೆ ಒಂದು ಇವನಲ್ಲೇ ಬಾಯಿ ಮಾಡ್ತಾನೆ, ಹೋಗಿ ಸಾಕು ವಿಡಿಯೋ ಮಾಡಿದ್ದು ಅಂತ ಇವಾಗಿನ ಶುರು ಮಾಡಿದ್ದೀನಿ.
Bye bye bye
ಸೊ ಹಾಗೆ ಒಂದೆರಡು ಕಮೆಂಟಿಗೆ ರಿಪ್ಲೈ ಕೊಡಬೇಕಾಯ್ತು ಅಂತ ಬಂದೆ.
bye bye.
ಭವ್ಯ ಸಿಸ್ಟರ್ ಕಮೆಂಟ್ ಹಾಕಿದ್ದಾರೆ, ಎಗ್ ಪಫ್ ವ್ಲಾಗ್ಗೆ ಕಮೆಂಟ್ ಮಾಡಿದ್ದೀನಿ ನೋಡಿ ಬ್ರೋ, ರಿಪ್ಲೈ ಮಾಡಿ ಅಂತ.
Chicken chicken ಬಾ, ಚಿಕನ್ ಅಬ್ಬ, ಚಿಕನ್ ಬಾ,
ಅದು ಏನು ಕಮೆಂಟ್ ಅಂತ ಗೊತ್ತಾಗ್ಲಿಲ್ಲ.
ಏಯ್ ಶಡ,
ಚಿಕನ್ ಬಾ.
ಖುಷಿ ಸುಮ್ಮನಿರು ಮಗನೇ, ಅವ್ರು ನಿನ್ಗೇನು ಚಿಕನ್ ಕೊಡಲ್ಲ, ಅವರು ಚಿಕನ್ ಕೊಡಲ್ಲ ಅವರು ತಾನೇ?
ಅಮ್ಮ ಕೋಳು.
ಅಮ್ಮ ಕೊಡ್ತಾಳಾ?
ಹಾ
ಹ್ಞೂ ಆಯಿತು. ಸೊ ಎಗ್ ಪಫ್ ವ್ಲಾಗಲ್ಲಿ ನೋಡ್ತಾ ಇದ್ದೀನಿ ಸಿಸ್ಟರ್, ಏನು ಕಮೆಂಟ್ ಹಾಕಿದ್ದೀರಾ ನೀವು ಅಂತ.
ಎರಡ ಮೂರ ಕಮೆಂಟ್ ಹಾಕಿದ್ದೀರಲ್ವ ನೀವು, ನಿಮ್ಮಿಬ್ರು ಲವ್ ಫೈಟ್ ಮತ್ತು ನವಿಸಿಸ್ನ ನೀವು ಇರಿಟೇಟ್ ಮಾಡ್ತೀರಲ್ಲ, ಅದನ್ನ ನೋಡೋಕ್ಕೆ ಒಂಥರ ಇಷ್ಟ ಚಂದ ಗೊತ್ತಾ? ನಿಜ ನವಿ ಅಕ್ಕ ನಿಮ್ಮ ಮೇಲೆ ಪ್ರೀತಿ ತುಂಬ ಇಟ್ಟಿದ್ದಾರೆ. Happy couples, love you both, thank you so much. ಏನು ಕ್ವಶನ್ ಕೇಳಿದ್ದೀರಾ ನೀವು? ತುಂಬ ಕಮೆಂಟ್ಸ್ ಬಂದಿದ್ದಾವೆ. ಕೆ ಎಫ್ ಸಿ ರೆಸಿಪಿ ತೋರಿಸಿ ಅಂತ ಕಮೆಂಟ್ ಹಾಕಿದ್ರಲ್ಲ ಗೈಸ್. ಓಕೆ ಓಕೆ, ಗೊತ್ತಾಯ್ತು ಇವಾಗ. ಕೆ ಎಫ್ ಸಿ ನಾವು ಚಿಕನ್ ತಂದು ಮಾಡಿದಾಗ ತೋರಿಸ್ತೀವಿ, ಓಕೆನಾ? ದಿವ್ಯೇ ನೋಡಿ ಗೈಸ್, ಯಾವ ಥರ ದಿವ್ಯ ಒಂಥರ ಖುಷಿಗಿಂತ ಚಿಕ್ಕ ಮಗ ಇವನು, ಹೇಳಿದ ಮಾತೇ ಕೇಳಲ್ಲ ಅಲ್ವಾ? ನೀನು ಬೇಡ ಗುಡ್ಡ ನೀನು.
B B.
ಹ್ಞೂ ಓಕೆ, ಚಿಕನ್ ರೆಸಿಪಿ ಅಂತಾನೆ ನೀವು ಕೇಳಿರೋದು.
ಆಯಿಲ್ದು ಅಷ್ಟೇನೆ.
ಹ್ಞೂ
ನಾನು ತಲೆಗೆ ಏನ್ ಹಾಕೋತೀರ ಕೂದ್ಲಿಗೆ ಅಂದ್ರೆ ಎಣ್ಣೆ ಹಾಕೋತೀವಿ ಅಂತ ಹೇಳಿದ್ದೀನಿ. ಅದಕ್ಕೆ ನಮಗೂ ಗೊತ್ತು ಆ ಎಣ್ಣೆ ನೇಮ್ ಹೇಳಿ ಅಂತ ಹೇಳಲ್ಲ.
ಅದು
ಅದೇನಂದ್ರೆ ನಾನು ಇವ್ರಿಗೆ ಹೇಳಿದ್ದೆ, ಅದನ್ನ ತರ್ಸ್ಕೊಬಿಟ್ಟಿ ಬಾಟ್ಲಲ್ಲಿ ಎಲ್ಲ ಮಾಡ್ಬೇಕಾದ್ರೆ ತೋರ್ಸವರಿ.
ಅದು ಎಡಿಟ್ ಮಾಡಿದ್ದೀನಿ ಅನ್ಸುತ್ತೆ. ಹ್ಞೂ
ಅರೆ ಬರೀ ಬಾಯಲ್ಲಿ ಹೇಳಿದ್ರೆ ಆ ಹ್ಮ್ ಅನ್ಕೊಂಡ್ ಸುಮ್ನೆ ಆಯ್ತು.
ಇನ್ನು ಸ್ವಲ್ಪ ಐತೆ, ಅದು ಖಾಲಿ ಆದಮೇಲೆ ಅದೇ ಒಂದು ವ್ಲಾಗ್ ಮಾಡೋಣ.
ಅದನ್ನ ತಂದಾದ್ಮೇಲೆ ತೋರ್ಸೋಣ ಅಂತ ಇವ್ರು ಬೇಕು ಬೇಕು ಅಂದ್ರೆ ಕೇಳಿದ್ರು.
ಅಲ್ರ
ಅದಕ್ಕೆ ಕೋಪ ಬಂದು ನನ್ ತಲೆಗೆ ಎಣ್ಣೆ ಹಾಕೋತೀನಿ ಅಂತ ಅಂದೆ.
ಇಲ್ಲ, ಆಲ್ಮೋಸ್ಟ್ ತುಂಬ ವಿಡಿಯೋ ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ, ನೋಡಿಲ್ಲ ನೀವು, ಇವಾಗ ಹೊಸ್ದಾಗಿ ನೋಡ್ತಾ ಇರ್ತೀರ ಅನ್ಸುತ್ತೆ, ಅದಕ್ಕೆ ಹಂಗೆ ಅನ್ಸೈತೆ. ಸೊ ಓಕೆ, ನಿನ್ನೆ ವಿಡಿಯೋಗೆ ಯಾರ್ಯಾರು ಕಮೆಂಟ್ ಹಾಕಿದ್ರೆ ಅವರೆಲ್ಲರ ಕಮೆಂಟು ಓದೋಣ ಇವತ್ತಾ? ಓಕೆ, ಓದೋಣ.
Okay, okay.
Pooja Mysuru, thank you ಹೇಳೋರಿಗೆ ಕೈ ಮುಗಿ thank ಹೇಳಿ.
Okay, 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 okay.
Thank you, nice video.
Thank you.
ಖುಷಿ ಮುಂದೆ ಬ್ರಿಲಿಯಂಟ್ ಆಗ್ತಾನೆ. ಖುಷಿ ಮುಂದೆ ಬ್ರಿಲಿಯಂಟ್ ಆಗ್ತೀನಿ ಅಂತ ಮಗನೇ ನೀನು.
ನಾನು
ನಿನ್ಗೆ ಹಾಕಿಲ್ಲ ಅವರು, ಖುಷಿಗೆ ಮಾತ್ರ ಹಾಕೋರೆ. ಪೂಜಾ ಸಿಸ್ಟರ್ ನೀವು ಹಾಕಿಲ್ಲ, ನೀವು ನೋಡಿ ಅವ್ನು ಬೇಜಾರು
ಬಿಳಿಂದಿ ಆಗಲ್ಲ,
ಬೇಜಾರಾದ
ಮಾಡ್ಕೊಳ್ತಾನೆ. ಬ್ರಿಲಿಯಂಟ್ ಅಂತ ನೀವು ಹಾಕ್ಬೇಕಿತ್ತು ನಮ್ ಖುಷಿ.
ಬರಲ್ಲ ನಾನು,
ಎಲ್ಲಿಗೆ ಬರಲ್ಲ? ಇಲ್ಲ ಬಿಡು ಬಿಡು, ಹಾಕಲ್ಲ, ಹಾಕ್ತಾರೆ ನಿನ್ಗೆ.
ಹಾಕೋರೆ ಮೊನ್ನೆ ಸುಮ್ನೆ ಹೇಳಿದ್ದು ನಿನ್ ರೇಗ್ಸಕ್ಕೆ.
ಇವತ್ತಿನ ವಿಡಿಯೋಗೆ ಹಾಕ್ತಾರೆ, ಓಕೆನಾ? ಇವತ್ತಿನ ವಿಡಿಯೋಗೆ ಹಾಕಿ ಅಂತ ಹೇಳು.
ಬರಲ್ಲ.
ಎಲ್ಲಿಗೆ ವಿಡಿಯೋಗೆ ಬರಲ್ವಾ? ಇವತ್ತಿನ ವಿಡಿಯೋಗೆ ಹಾಕ್ತಾರೆ, ಕಮೆಂಟ್ ಹಾಕಿ ಹೇಳು.
ಯಾರು ಬ್ರಿಲಿಯಂಟ್ ಇರ್ತಾರಲ್ಲ ಅವ್ರಿಗೆ ಮಾತ್ರ ಹಾಕೋದು ಮಂಗೆ. ನೀನೆಲ್ಲಿ ಬ್ರಿಲಿಯಂಟ್ ಇದ್ಯಾ?
ದಿವ್ಯ ಸಿಸ್ಟರ್ ನೈಸ್ ವಿಡಿಯೋ ಅಂತ ಹಾಕಿದೆ.
ನೀನ್ ಯಾವಾಗ್ಲೂ ಅವಳ ಈ ತರ ಅಂದ್ರೆ ಹಾಕಲ್ಲ.
ಅಳಿಸ್ಬೇಡ ಸುಮ್ಮನೆ ನಮ್ಗೆ. ನೀನು ಬ್ರಿಲಿಯಂಟ್ ಮನೆ, ನೀನು ಗುಡ್, ವೆರಿ ಗುಡ್ ನೀನು. ಅಯ್ಯೋ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊತಾರ? ನಮ್ ನವಿ ಇದ್ದಾಳಲ್ಲ ಗೈಸುಳು, ಏನ್ ತಗೊಂಡ್ ನೋಡಿಬೇಕು ಅವಳಿಗೆ. ಹಾ ಪಾಪ ಹುಡುಗ ಹುಡುಗ ಅಳಿಸ್ಬಿಟ್ಲು. ಆಯ್ತು ಬಿಡುವ.
ಸುಮ್ನೆ ಮೊನ್ನೆ ಹೇಳಿದ್ದು ತಮಾಷೆಗೆ ನಿನ್ನ ರೇಗ್ಸಕ್ಕೆ.
ನೋಡು, ಅಯ್ಯೋ ನಮ್ ಇಲ್ಲ ನೋಡು, ಕಮೆಂಟ್ ಹಾಕಿರ್ ದಿವಂಗೆ
ಇವಂಗ ಏನ್ ತಗೊಂಡ್ಬಿಟ್ಟಾಕ ಹೋದ್ರೆ
ನೋಡಪ್ಪ. ದಿವಂಗ್ ಕಮೆಂಟ್, ನಿನ್ನೆ ವಿಡಿಯೋಗೆ ದಿವಂಗ್ ಕಮೆಂಟ್ ಹಾಕಿದ್ರಲ್ಲ, ಅದನ್ನ ಹೇಳ್ತೀನಿ ನಿನಗೆ. ನಿನ್ನೆ ವಿಡಿಯೋ ಕಮೆಂಟ್ ಹಾಕಿದ್ರ ಮಗನೇ ನಿನಗೆ, ನೀನ್ ಚಿತ್ರ ಬಿಡಿಸಿದ್ಯಲ್ಲ ಅದಕ್ಕೆ. ವಾವ್, ಬಾಬಾ ಡ್ರಾಯಿಂಗ್ ಬಿಡಿಸಿದ್ಯಲ್ಲ ನೀನು.
ಬಾಬಾಜಿ
ವಾವ್, ಈಗ್ಲೇ ಟ್ಯಾಲೆಂಟ್ ಇದೆ ನಮ್ ದಿವಿಗೆ. ಸೇಮ್ ಪೂಜಾ ಸಿಸ್ಟರ್ ಹಾಕಿರೋ ಕಮೆಂಟ್ ಅದು. Thanks ಹೇಳೋರ್ಗೆ.
ಬುದ್ಧಿ ಅವ್ರೆ ಬಂದಿ ನಿಂಗೆ ಅವರು.
ಅವ್ನು ಇಲ್ಲಿ ನೋಡು, ಅವ್ನ್ ಮುಂದೆ ಒಳ್ಳೆ ಸ್ಕೆಚ್ ಮಾಡ್ತಾನೆ, ನೀನ್ ತುಂಬಾ ಚೆನ್ನಾಗಿ ಚಿತ್ರ ಬಿಡಿಸ್ತೀಯ ಅಂತ ಕಮೆಂಟ್ ಹಾಕ್ತಾರೆ ನೋಡು. ಚಿ- ನಿನ್ನೆ ಚಿತ್ರ ಬಿಡಿಸಿದಲ್ಲ ನೀನು, ಪಾಪಂಗೆ ಹೇಳಿಲ್ಲ, ನಿನಗೆ ಅವನ ಹತ್ರ ಹೇಳಿರೋದು.
ಪಾಪನ.
ನೀನ್ ತಾನೇ ಬಿಡಿಸಿದ್ದು ಚಿತ್ರನ. Thanks ಹೇಳೋರಿಗೆ.
Thank
hmm
Thanks ಅನ್ನೋ, ಟಾಂಕು ಅಲ್ಲ, thanks. ಟಾಂಕು ಟಾಂಕು ಅಂತ.
Reena Reena Bhaskar super draw ಮಾಡಿದ್ದಾನೆ. ಇಷ್ಟು ಚಿಕ್ಕ ಏಜಿಗೆ ಸೇಮ್ ಡ್ರಾ ಮಾಡಿದ್ದಾನೆ. ಹ್ಮ್ ಅದು ನಿನಗೆ ಹಾಕಿರೋದು.
ಹಾ, ಸೇಮ್ ಡ್ರಾ ಆಯ್ತದೆ.
ಹ್ಮ್ ಅದೇ ತರ ಇದೆ. ಅಪ್ಪ ಮಗ, ಅಮ್ಮ ಮಗ. ನೀ ಯಾರ ಮಗ?
ಅಪ್ಪ ಮಗ, ಅಮ್ಮ ಮಗ.
ಇಬ್ರು ಮಗನಾ?
ಹ್ಮ್.
ಹ್ಮ್ ಸರಿ ಆಯ್ತು.
ನಾನು ಅಪ್ಪ ಮಗ, ಅಮ್ಮ ಮಗ, ಕುಚ್ಚು ಮಗ,
ಹಾಗೆ ನಮ್ಮ ದಿವ್ಯ ಸಿಸ್ಟರು ಸೇಮ್ ಕಮೆಂಟ್ ಹಾಕಿದ್ದಾರೆ, ವಾವ್ ರಿಯಲಿ ಸೂಪರ್ ಆಗಿ ಡ್ರಾ ಮಾಡಿದ್ದಾನೆ, ನನಗೆ ತೋರಿಸಿದ ತಕ್ಷಣ ಬಾಬಾನೇ ಅನ್ನಿಸ್ತು, ರಿಯಲಿ ಸೂಪರ್, ಈ ಏಜ್ಗೆನೆ ಸೂಪರ್ ಆಗಿ ಬಿಡಿಸಿದ್ಯಾ ಅಂತ ಮಗನೇ ನೀನು.
ಅಮ್ಮ ಮಗ.
Thanks ಹೇಳೋರಿ.
Thank you.
ಹ್ಮ್ ನಿನ್ನೆ ವಿಡಿಯೋಗೆ ಯಾರ್ಯಾರು ಕಮೆಂಟ್ ಹಾಕಿದ್ದೀರಾ, ನಮ್ಮ ದಿವಿ ಸೂಪರ್ ಚಿತ್ರ ಬಿಡಿಸಿದ್ದಾನೆ ಶ್ರೀಮತಿ, thank you ಹೇಳೋರಿಗೆ.
Thank you.
ನೋಡಿ ತುಂಬಾ ಜನ ಕಮೆಂಟ್ ಹಾಕಿದ್ದಾರೆ.
Thank you. Thank you.
ಯಪ್ಪ ಎಷ್ಟು ಕಮೆಂಟ್ ಹಾಕಿದ್ರೆ ನಮ್ಮ ದಿವಂಗೋಸ್ಕರ. ಖುಷಿಗೆ ಒಂದೇ ಕಾಮೆಂಟು, ಓಕೆನಾ? ಆಯ್ತು, ಬೇಜಾರು ಮಾಡ್ಕೋಬಾರ್ದು, ಓಕೆನಾ? ಹ್ಮ್ ಸರಿ ಬನ್ನಿ ಇವತ್ತಿನ ಕಮೆಂಟ್ಗೆ ಹೋಗೋಣ. ಇವರ ಹಸ್ಬೆಂಡ್ ಸ್ಯಾಲ್ರಿ ಮೊನ್ನೆ ಕ್ಯೂ ಅಂಡ್ ಎ ವಿಡಿಯೋ ಹಾಕಿದೀವಲ್ಲ ಗೈಸ್, ಅದು ನೋಡಿ ಯಾರು ಪವಿತ್ರ ಪ್ರಭು ಅನ್ನೋರು ಕಮೆಂಟ್ ಹಾಕಿದ್ರಲ್ಲ ಮೊನ್ನೆ, ಅದು ನನ್ ಕೇಳೋರು ನನಗೆ ನಿಮ್ಮ ಮನೆ ರೆಂಟ್ ಎಷ್ಟು?
ಇದು ಇದಪ್ಪ ಇದಪ್ಪ.
ಏಳು ಸಾವಿರ.
ಒಂದು ಒಂದು ಕಿವಿನ ಕ್ವಶನ್ ಮಾಡೋ ಬಿಡು ಮುದು.
ಅದು ಮೊನ್ನೆ ಕಮೆಂಟ್ ಹಾಂ ಕ್ಯೂ ಎನ್ ಕ್ಯೂ ಎನ್ ಎ ವಿಡಿಯೋದಲ್ಲಿ ಹಾಕಿದ್ವಿ.
ಏನೇನ್ ಪ್ರಶ್ನೆ ಇರ್ತದೆಲ್ಲ ಹಾಕಿ.
ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಹಾಕ್ತೀವಿ, ಫೇಸ್ಬುಕ್ಕಲ್ಲಿ ಒಂದು ಹಾಕ್ತೀವಿ, ಹಾಗೆ ಯೂಟ್ಯೂಬಲ್ಲಿ ಒಂದು ಹಾಕ್ತೀವಿ.
ಅಪ್ಪ, ಬಿರಿಯಾನಿ ತಿನ್ನೋಣ ಬಾಬಾ,
ಮೂರು ಕಡೆಯಿಂದನೂ ಸೇರಿಸಿ ಒಂದು ಕ್ಯೂ ಎನ್ ಎ ವಿಡಿಯೋ ಮಾಡ್ತೀವಿ ಹೊಸ ಚಾನಲ್ಗೆ, ನೋಡಿ ಅಂತೆ, ಓಕೆನಾ?
ಬಿರಿಯಾನಿ ತಿನ್ನೋಣ ಬಾಬಾ.
ದಿವಾ ಎಲ್ಲಿ ಮಾಡ್ತಾನೆ, western toilet or Indian toilet? ನಮ್ಮ ದಿವಾ ಬಾತ್ರೂಮ್ಗೆ ಎಲ್ಲಿಗೆ ಹೋಗ್ತಾನೆ ಅಂತ ಕೇಳೋರೆ.
ಇಂಡಿಯನ್ ಟಾಯ್ಲೆಟ್.
ನಮ್ಮ ಮನೇಲಿ ಇರೋದು ಇಂಡಿಯನ್ ಟಾಯ್ಲೆಟ್ ಗೈಸ್. ಸಾರಿ ಬೇಜಾರಾಗ್ಬೇಡಿ, ನನ್ನ ಮಗನು ನಿಮ್ಮ ಮಗನ್ ಏಜೆ ಸೊ ಕೇಳಿದೆ. ಸೊ ನಮ್ಮ ಮಗ ಇಂಡಿಯನ್ ಟಾಯ್ಲೆಟ್ಗೆ ಆಲ್ಮೋಸ್ಟ್ ಒನ್ ಇಯರ್ ಆಯ್ತಾ, ಒಂದು ವರ್ಷ ಆಯ್ತಾ ನಾವೇ, ಒಂದು ವರ್ಷ ಒಂದು ವರ್ಷದ ಮೇಲೆ ಆಯಿತು.
ಹಾ,
ಇಂಡಿಯನ್ ಟಾಯ್ಲೆಟ್ಗೆ ಹೋಗ್ತಾನೆ, ಅವನೇ ಹೋಗ್ತಾನೆ, ಅವನೇ ವಾಶ್ ಮಾಡ್ಕೊಂಡು ಬರ್ತಾನೆ. ಒನ್ ಟೂ ತ್ರೀ ಅಥವಾ ಒಂದು ವಾರದಲ್ಲಿ ಒಂದು ನಾಲ್ಕೈದು ಸಲ ತೋರಿಸ್ಕೊಟ್ಟು ಹೇಳ್ಕೊಟ್ಟು ಅವತ್ತಿಂದ ಅವನೇ ಹೋಗಿ ಅವನೇ ಕ್ಲೀನಾಗಿ ಮಾಡಿ ಎಲ್ಲ ವಾಶ್ ಮಾಡ್ಕೊಂಡು ಬರ್ತಾನೆ.
ಅವನೇ ತೊಳ್ಕೊಂಡು ಹೋಗ್ತಾನೆ. ನಾನು ಏನಕ್ಕೂ ಹೆಲ್ಪ್ ಇಲ್ಲ ನನ್ನ ಅವ್ನು.
ಹ್ಮ್ ನಮ್ಮ ಹತ್ರ ಏನು ಅವನೇ ಹೋಗ್ತಾನೆ, ಅವನೇ ಮಾಡ್ತಾನೆ, ಅವನು ಬರ್ತಾನೆ ತೊಳಸ್ಕೊಂಡು.
ಅವಂದೇನು ಕಷ್ಟ ಅನ್ಸಲ್ಲ, ನಮ್ ಖುಷಿದೇ ಅರ್ಧ ಕಷ್ಟ ಅನ್ಸದ್ ನನಗೆ.
ಹ್ಮ್ ಅವನಿಂದ ನಮ್ಮ ಖುಷಿ. ನಾವು ಅಭ್ಯಾಸ ಮಾಡಿಸಿಲ್ಲ, ನಾವು ಇವಾಗ ಮಾಡಿಸ್ಬೇಕು ಅನ್ಕೊಂಡಿದ್ವಿ. ಅವ್ನು ಪ್ಯಾಂಪರ್ಸ್ ಹೊಲ್ಸಕ್ ಆಯ್ತಲ್ಲ ನನಗೆ.
ದೊಡ್ಡನಾಗಬೇಕು, ದೊಡ್ಡನಾಗಬೇಕು.
ದೊಡ್ಡನಾಗ್ಬೇಕಾ?
ಹ್ಮ್.
ಹ್ಞೂ, ನಮ್ಮ ದಿವಿ ಥರ ದೊಡ್ಡನಾಗ್ಬೇಕಂತ ಹೇಳ್ತಾ ಇದ್ದೀನಿ. ಸೊ ನಮ್ಮ ದಿವಿದೇ ರಿಸ್ಕ್ ಇಲ್ಲ ಗೈಸ್, ಅವ್ನು ಹೋಗ್ತಾನೆ. ಇಲ್ಲಿ ಅಷ್ಟೇ, ಊರಲ್ಲಾದ್ರೂ ಅಷ್ಟೇ, ಅಲ್ಲೂ ಟಾಯ್ಲೆಟ್ಗೆ ಹೋಗೋನು. ನಮ್ಮದು ವೆಸ್ಟರ್ನ್ ಅಲ್ವಲ್ಲ, ಅದಕ್ಕೆ ಇಂಡಿಯನ್ ಟಾಯ್ಲೆಟ್ ಇಂದ ಆರಾಮಾಗಿ ಹೋಗ್ತಾನೆ.
ಅಲ್ಲಿ ಹೋಯ್ತಿರ್ಲಿಲ್ಲ ರೀ, ಮನೆ ಬಾಗಿಲಲ್ಲಿ ಹೋಗ್ಬಿಡೋನು.
ಹಾಂ,
ಯಾಕೆಂದ್ರೆ ಅಲ್ಲಿ ಕಂಬ್ಳುಳ ಅದೇ ಸುಂಕು ಅಂತ ನೋಡಿ, ಆ ಹುಳ ಇರೋದ್ರಿಂದ ಜಿರ್ಲೆ ಜಿರ್ಲೆ ಅನ್ಕೊಂಡು ಎದ್ಕೊಂಡು ಹೋಗ್ತಿರ್ಲಿಲ್ಲ.
ದೂರ. ಹ್ಮ್ ಹಳ್ಳಿ ಕಡೆ ಟಾಯ್ಲೆಟಲ್ಲೆಲ್ಲ ಏನೇನಾದ್ರು ಹುಳ ಬರುತ್ತೆ ಅಂತ ಅಲ್ಲಿ ಹೋಗ್ತಿರ್ಲಿಲ್ವಂತೆ. ನನ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲಲ್ಲ, ಅಲ್ಲಿ ಹೋಗಿಲ್ವಲ್ಲ. ಸೊ ಇಲ್ಲೆಲ್ಲ ಆರಾಮಾಗಿ ಹೋಗ್ತಾನೆ ಯಾವತ್ತೂ.
ಅವನು ಹೋಗ್ತಿದ್ದ.
ಕಾಮೆಂಟ್ ಇಲ್ಲ,
ಹಾಸಿಗೆ ಮೇಲೆ ಏನು ಮಾಡಲ್ಲ, ಒಂದು ಸುಸ್ಸು ಅಲ್ಲಿ ಏನು ಮಾಡಲ್ಲ.
ಏನ್ ಗೊತ್ತಾ ಹದಿನೈದು ದಿವ್ಸ
ಎಷ್ಟೇ ಅರ್ಜೆಂಟ್ ಅಲ್ಲಿ ಎಬ್ಬಿಸ್ತಾನೆ ಅವ್ರ ಅಮ್ಮನ ಒಂದೊತ್ತಲ್ಲಿ, ಅಮ್ಮ ಪ್ಲೀಸ್ ಇದ್ದಾಳಮ್ಮ, ಅಮ್ಮ ಪ್ಲೀಸ್ ಇದ್ದಾಳಮ್ಮ, ಅಮ್ಮ ಪ್ಲೀಸ್ ಇದ್ದಾಳಮ್ಮ ಅಂತ ಎಬ್ರಿಸಿ ಎಬ್ರಿಸಿ ಹೋಗ್ತಾನೆ.
ಹ್ಮ್ ಏನ್ ಗೊತ್ತಾ, ಅಲ್ಲಿ ಹೋಗ್ತಿದ್ದ ಒಂದೇ ಒಂದ್ಸಲಿ ಯಾವಾಗಲೂ ಲಾಸ್ಟ್ ಹಿಂಗ್ ಬರೋ ಟೈಮಲ್ಲೇನೋ ಕಂಬಳಿ ಹುಳ ನೋಡ್ಬಿಟ್ಟ, ಅಗಸ್ಯ ಸುಂಕುಳ ಚುಚ್ಚುತ್ತಲ್ಲ ಆ ಹುಳ ನೋಡ್ಬಿಟ್ಟು ಜಿಲ್ಲೆ ಜಿಲ್ಲೆ ಅದಕ್ಕೆ ಹೆಸರು ಗೊತ್ತಿಲ್ಲಲ್ಲ, ಜಿಲ್ಲೆ ಅಮ್ಮ ಜಿಲ್ಲೆ ಇರುತ್ತೆ ಬೇರಲ್ಲ.
ಹಾ ಹ್ಮ್ ಅದರಿಂದ
ನನ್ ದೀವ ಖುಷಿ ಅಂತದ್ನೆಲ್ಲ ಕೈಯಲ್ಲೇ ಇಟ್ಕೊಬಿಡ್ತಾನೆ ಗೈಸ್.
ಹ್ಮ್ ಭಯ ಮಕ್ಕಳು, ಚಿಕ್ಕ ಮಕ್ಕಳು ನಮ್ ಬಿಡೋದು ಹಳ್ಳಿ ಕಡೆ, ಅವನೇ ಹೋಗಿ ಇಟ್ಕೊಂಡ್ಬಿಡ್ತಾವೆ, ಹೇಳಕ್ಕಾಗಲ್ಲ. ಸೊ ನೀವು ಮಕ್ಕಳು ಅಭ್ಯಾಸ ಮಾಡಿಸಿ ಗೈಸ್, ಒಂದ್ ದಿನಕ್ಕೆ ಯಾವ್ದು ಕಲಿಯಲ್ಲ, ಒಂದು ವಾರನಾರ ನೀವು ಅಭ್ಯಾಸ ಮಾಡಿಸ್ಬೇಕು. ಅಕಸ್ಮಾತ್ ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ನೀವೇ ತೋರಿಸ್ಕೊಡ್ಬೇಕು, ಅವಾಗಲೇ ಕಲ್ತ್ಕೋತಾನೆ.
ಅಲ್ಲೇ ಡೈಲಿ ಕುತ್ಕೋಬೇಕು, ಅವ್ನ್ ಹೆಂಗ್ ಮಾಡ್ತಾನೆ ಏನು ಅಂತ ಅನ್ಬಿಟ್ಟು.
ಹಾ
ಒಂದ್ ತಿಂಗ್ಳು ಕೂತಿದೀನಿ, ಅವ್ನ್ ಹೆಂಗ್ ಮಾಡ್ಕೋತಾನೆ, ಕ್ಲೀನಾಗಿ ತೊಳ್ಕೊತಾನ ಏನು, ನೀರ್ ಹಾಕ್ತಾನ,
ಹಾ ಆಮೇಲೆ ತೊಳ್ಕೊಂಡ್ ಬಂದ್ಮೇಲೆ ನೋಡೋಳು ನಮ್ಮ ನವಿ ಕ್ಲೀನಾಗಿ ತೊಳ್ಕೊಳವನಂತ.
ಜಿಲ್ಲೆ ಗೊಂಬೆ ಹುಳ.
ಸೊ ಸ್ಟಾರ್ಟಿಂಗ್ ಒಂದ್ ಎರಡು ದಿನ, ಆಮೇಲೆ ಆಮೇಲೆ ಅಭ್ಯಾಸ ಆದ್ರೆ ಆಗ್ಬಿಡುತ್ತೆ.
ಇಂಥದೆಲ್ಲ ಹೇಳ್ತಿರಲ್ಲ ಅಂತ ಬೇಜಾರಾಗ್ಬೋದು. ಅದು ಮಕ್ಳು ಇರೋರಿಗೆ ಗೊತ್ತಾಗುತ್ತೆ ಕಷ್ಟ ಏನು, ನಮ್ಮ ಮಕ್ಳು ಕಲಿಬೇಕು ಅನ್ನೋದು ಅದೆಲ್ಲ ಗೊತ್ತಾಗುತ್ತೆ.
ಸೊ ಅಭ್ಯಾಸ ಮಾಡಿಸಿ, ಯಾವ್ದಾದ್ರು ಅಭ್ಯಾಸ ಮಾಡಿದ್ರೆ ಕಲಿತಾರೆ.
ಓ, ನಿಮಗೆ ಹೇಳ್ಕೋದೆಲ್ಲ ಇದೆಲ್ಲ ಹೇಳ್ಕೊತೀರಾ, ಆ ಇಂಥದ್ದೆಲ್ಲ ಹೇಳ್ಕೊತೀರಾ ಅಂತ ಅನ್ಕೋಬೋದು ನೀವು.
ಕಮೆಂಟ್ ಹಾಕಿ ಪರವಾಗಿಲ್ಲ, ಏನಾರು ಬೈರಿ ಹೊಗಳೋರಿ ಏನಾರು ಹಾಕಿ. ನಮ್ಮ ಮಗನ ಪ್ಯಾಂಪರ್ಸ್ ತಂದಿದ್ದು ಕಿತ್ತರೋತಾ ಇದ್ದಾನೆ, ಅದಕ್ಕೆ ಇಲ್ಲಿ ನೋಡು ಇಲ್ಲಿ ನೋಡು ಅಂತ ತೋರಿಸ್ತಾ ಇದ್ದಾನೆ. ಸೊ ಹಾಗೆ ನಮ್ದು ಇನ್ಸ್ಟಾಗ್ರಾಮ್ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ ಗೈಸ್, ಹೊಸ ಹೊಸ ರೀಲ್ಸ್ ಮಾಡ್ತಾ ಇರ್ತೀವಿ. ಇದೇ ಥರ ವಿಡಿಯೋದಲ್ಲಿ ನಾವು ಕಮೆಂಟ್ಗೆ ರಿಪ್ಲೈ ಕೊಡ್ತೀವಿ ಗೈಸ್, ನಿಮ್ಮ ಹೆಸರು ಹೇಳ್ಬಿಟ್ಟು. ಹಾಗೆ ನೀವು ಕಮೆಂಟ್ ಹಾಕಬೇಕು, ಜಾಸ್ತಿ ಜಾಸ್ತಿ ಕಮೆಂಟ್ ಹಾಕಬೇಕು, ಕ್ವಶನ್ ಕೇಳಬೇಕು, ಓಕೆನಾ?
ಹಾಕಿ ಟೊಮೆಟೊ.
ಕಮೆಂಟ್ ಹಾಕಿ ಅಂತ ಕೇಳ್ತಾ ಇದ್ದಾನೆ ನಮ್ದು. ಸೊ ಅದಕ್ಕೋಸ್ಕರ ಕಮೆಂಟ್ ಹಾಕಿ, ಎಲ್ಲರೂ ಲೈಕ್ ಮಾಡಿ ನೋಡೋರೆಲ್ಲ.
ನಮ್ ಇನ್ಸ್ಟಾಗ್ರಾಮ್ ಹೋಗಿ ಫಾಲೋ ಮಾಡಿ ಗೈಸ್, ಹೊಸ ಹೊಸ ರೀಲ್ಸ್ ಗಳು ಹಾಕ್ತಾ ಇದೀವಿ.
ಬೇಕು.
ಹೊಸ ಹೊಸ ರೀಲ್ಸ್ ನಮ್ಮ ನವಿ ಕಂಡಿಡ್ಕೊಂಬಿಟ್ಟಿದ್ದಾರೆ. ವಿಡಿಯೋಸ್ ಚೆನ್ನಾಗಿ ವೈರಲ್ ಆಗಬೇಕು ಅಂದ್ರೆ ಏನು ಮಾಡಬೇಕು ಅಂತ. ಸೊ ಇನ್ಸ್ಟಾಗ್ರಾಮ್ I D ಇಲ್ಲಿ ಹಾಕಿರ್ತೀವಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಹೋಗಿ ಫಾಲೋ ಮಾಡ್ಕೊಳ್ಳಿ.